ನಸೀರುದ್ದೀನ್ ಶಾ ಒಂದು ಮಾತು ಹೇಳಿದರು ಮೆಥಡ್ ಆ್ಯಕ್ಟಿಂಗ್ ಬಗ್ಗೆ ಹೇಳತ್ತಿಗೆ, ನಮಗೆ ನಾವೇನು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಲೈಫ್ ಟೈಮ್ ಸಾಕಾಗಲ್ಲ.
ಹ್ಮ್.
ನೀವು ಅದರಲ್ಲಿ ಒಂದು ಕ್ಯಾರೆಕ್ಟ್ರು ಪರ್ಸ್ನಾಲಿಟಿ ಹೇಗೆ ಅರ್ಥ ಮಾಡ್ಕೋತೀರಾ, ಆ ಕ್ಯಾರೆಕ್ಟರ್ ಅಸ್ತಿತ್ವನ ಹೇಗೆ ಅರ್ಥ ಮಾಡ್ಕೋತೀರಾ, ಎಸೆನ್ಸ್ ಹೇಗೆ ಅರ್ಥ ಮಾಡ್ಕೋತೀರಾ ಅಂತ. ಸೊ ನಾವು ಏನೇ ಅನ್ಬೋದು ನನ್ನ ಅಂತನ ಇದು ಅಂತ, ನಮ್ಗೆ ನಾವು ಯಾರು ಅಂತ ಗೊತ್ತಿರಲ್ಲ. ನಮ್ಮನ್ನ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಹಾಕಿದಾಗ, ಬಿಗ್ ಬಾಸ್ ಯಾವುದೋ ಒಂದು ಇದರಲ್ಲಿ ಹಾಕಿದಾಗ, ಇನ್ನೇನೋ ಹೈ ಸ್ಟ್ರೆಸ್ ಇಂಡ್ಯೂಸ್ ಮಾಡಿದಾಗ, ಅವಾಗ ನಮ್ಮ ಒಳಗಡೆಯಿಂದ ಒಬ್ಬರು ಬರ್ತಾರೆ, ಹೊಸ ನಮ್ಮ ಒಂದು ವ್ಯಕ್ತಿತ್ವ ಬರುತ್ತೆ, ಅದೇ ಬಿಗ್ ಬಾಸ್ ಆಯಿತಾ.
ಹ್ಮ್.
ಸೊ ಈ ನಂತ ನಾನು ಉಳ್ಸ್ಕೋತೀನಿ, ಇನ್ನೊಂದೇನೋ ಮಾಡ್ತೀನಿ, ಅದೆಲ್ಲ ಅಲ್ಲ, ಅದೆಲ್ಲ ಸುಮ್ಮನೆ. ಅಂದರೆ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಡೈಲಾಗ್ ಹೊಡಿಯೋಕ್ಕೆ ಸರಿ ಇರುತ್ತೆ, ಬಟ್ ಅದಾಗಲ್ಲ. ಆ್ಯಂಡ್ ನಾನು ನನ್ನಲ್ಲಿ ಒಂದಷ್ಟು ಆ, ವ್ಯಕ್ತಿತ್ವನ ಮುಚ್ಚಿಟ್ಟಿದ್ದೆ. ಅಂದರೆ ನನ್ನಲ್ಲಿ ರೇಜ್ ಇದೆ, ನನ್ನ ನನ್ನಲ್ಲಿ ಆ್ಯಂಗರ್ ಇಲ್ಲ.
ಹ್ಮ್.
ನನ್ನ ಕೋಪ ಬಂದರೆ ಎಕ್ಸೆಸಿವ್ ರೇಜ್ ಇದೆ. ಅಂದರೆ ಅದನ್ನು ನಾನು ಮುಚ್ಚಿಟ್ಟಿದ್ದೆ, because ಅದರಿಂದ ನಂಗೆ ಒಂದಷ್ಟು ಹಾರ್ಮ್ ಆಗಿದೆ ಲೈಫಲ್ಲಿ. ಅದರಿಂದ ಒಂದಷ್ಟು ನನ್ನ ಕ್ಲೋಸ್ ಫ್ರೆಂಡ್ಸಿಗೆ ಹರ್ಟ್ ಮಾಡಿದ್ದೀನಿ, ಕ್ಲೋಸ್ ಸರ್ಕಲ್ಗೆ ಹರ್ಟ್ ಮಾಡಿದ್ದೀನಿ. ಅದೆಲ್ಲ ಮುಚ್ಚಿಟ್ಕೊಂಡಿರೋದೆಲ್ಲ ಹೊರಗೆ ಬಂತು. ಅಂದರೆ ನಮ್ಮ ಒಳಗೊಂದು ಬ್ಯಾ ಈಗ ರಾಕ್ಷಸರು ಗಂಧರ್ವರು ಅಂತ ಒಂದು ಬ್ಯಾಟಲ್ ನಡೀತು ನೋಡಿ, ನಮ್ಮ ಒಳಗೂ ಅದು ನಡೀತಾ ಇರುತ್ತೆ, ರಾಕ್ಷಸರು ಗಂಧರ್ವರು ಅಂತ.
Yeah.
ಆ ಆ ಬ್ಯಾಟಲಲ್ಲಿ ನಾನು ರಾಕ್ಷಸನ್ ಎಲ್ಲೋ ಮುಚ್ಚಿಟ್ಟಿದ್ದೆ, ಅಂದರೆ ಅವ್ನು ಸೋಲ್ಸ್ ಕೂರಿಸಿದ್ದೆ. ಬಿಗ್ ಬಾಸ್ ಮನೆಗೆ ಹೋದಾಗ ಅವ್ನು ಹೊರಗೆ ಬಂದ. ಆ ಹೊರಗೆ ಬಂದಿದ್ದು ನನಗೆ ಶಾಕು.